ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸೇವೆ ಹೋಬಳಿಯಲ್ಲಿ ಗ್ಯಾರಂಟಿ ಯೋಜನಾ ಸಭೆ ನಡೆಯಿತು. ಸಭೆಯಲ್ಲಿ ಭಾಗವಹಿಸಿದ್ದ ಸ್ಥಳೀಯ ವ್ಯಕ್ತಿಯೊಬ್ಬರು ತಮ್ಮ ಹಳ್ಳಿಗೆ ಯಾವುದೇ ಬಸ್ಗಳ ವ್ಯವಸ್ಥೆ ಇಲ್ಲದೆ ಜೊತೆಗೆ ಪಂಚಾಯಿತಿಯಿಂದ ಯಾವುದೇ ನೆರವಿಲ್ಲ ಎಂದು ಆರೋಪಿಸಿ ಸಾರಿಗೆ ಮತ್ತು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ದೂರು ಸಲ್ಲಿಸಿದರು. ಅಧ್ಯಕ್ಷರು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಶೀಘ್ರದಲ್ಲಿ ಬಗೆಹರಿಸುವ ಭರವಸೆ ನೀಡಿದರು. ಸಭೆಯಲ್ಲಿ ಮಿಲಿಟರಿ ಮಂಜಣ್ಣನವರು ಮಾತನಾಡಿ, ಯಾವುದೇ ತೊಂದರೆ ಇದ್ದರೆ ನೇರವಾಗಿ ನಮಗೆ ತಿಳಿಸಿ, ತಕ್ಷಣ ಪರಿಹಾರ ಒದಗಿಸಲಾಗುವುದೆಂದು ಮನವರಿಕೆ ಮಾಡಿದರು. ಸಭೆಯಲ್ಲಿ ಯುವ ನಿಧಿ ಯೋಜನೆಯ ಕುರಿತು ಮಾಹಿತಿಯನ್ನು ನೀಡಲಾಗಿದ್ದು, ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆಯಬೇಕು ಎಂಬ ಉದ್ದೇಶದಿಂದ ಅಧ್ಯಕ್ಷರು ಪ್ರೋತ್ಸಾಹ ನೀಡಿದರು ಹಾಗೂ ಸಂಬಂಧಿತ ಪತ್ರಗಳ ಉದ್ಘಾಟನೆಯೂ ನಡೆಯಿತು.
ಗಡಿ ಗ್ರಾಮ, ಮಂಡ್ಯ ಜಿಲ್ಲೆ ಭಾಗದಲ್ಲಿರೋದು ನಾವು, ಹಾಸನ ಡಿಸ್ಟಿಕ್ಕು. ಏನಾಗಿದೆ ಅಂತಂದ್ರೆ ನಮ್ಗೆ ಹಾಸನ ಬಂದು ಎಪ್ಪತ್ತು ಕಿಲೋಮೀಟರ್ ಆಗಿದೆ, ಚನ್ನರಾಯಪಟ್ಟಣ ಬಂದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ಆಗ್ತದೆ. ಆ ಕಾರಣದಿಂದ ಏನಾಯ್ತದೆ, ಈ ಗ್ರಾಮದಿಂದ ನಾವು ನಗರಕ್ಕೆ ಬರ್ಬೇಕು ಅಂದರೆ, ಡಿ ಸಿ ಆಫೀಸಿಗೆ ಬರ್ಬೇಕು, ಗ್ರಾಮದಿಂದ ನಾವು ಡಿ ಸಿ ಆಫೀಸಿಗೆ ಬರ್ಬೇಕು ಅಂದರೆ ಸುಮಾರು ಎಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿ ಬರ್ಬೇಕು. ನಮ್ಮ ಗ್ರಾಮದಿಂದ ಯಾವುದೇ ಸೌಲಭ್ಯ ಇಲ್ಲ. ಖಾಸಗಿ ವಾಹನನೇ ಅವಲಂಬನೆ ಮಾಡ್ಕೋಬೇಕು, ಇಲ್ಲ ಬೈಕ್ ತಗೋಬೇಕು, ಇಲ್ಲಾಂದ್ರೆ ಆಟೋ ತಗೋಬೇಕು, ಇಲ್ಲಾಂದ್ರೆ ಬೇರೆ ಯಾವ್ದಾರು ಎತ್ತಿನ ಗಾಡಿ ಹುಡ್ಕೊಂಡ್ಬರ್ಬೇಕು. ಆ ಪರಿಸ್ಥಿತಿ ಆಗಿದೆ. ಯಾಕೆ ನಮಗೆ ಈ ಸೌಲಭ್ಯಗಳು ಕೊಡ್ತಾ ಇಲ್ಲ?
ಯಾವ ಊರಿಂದ ಯಾವ ಊರಿಗೆ?
ನಾವು ಈ ಪತ್ನಹಳ್ಳಿಯಿಂದ ಹಿರಿಸಾವೆ ಬರಬೇಕು.
ಬತ್ತಳ್ಳಿ.
ಸುಮಾರು ತುಬಿಂಕೆರೆ, ಕಿರಿಸಾವೆ, ಸಪ್ನಹಳ್ಳಿ ಈ ಭಾಗಕ್ಕೆ ಬಸ್ಸೇ ಇಲ್ಲ, ಗಡಿ ಗ್ರಾಮ ಆದ್ರಿಂದ.
ಹಾಂ ಹಾಂ ಅದಕ್ಕೆ ಸಂಬಂಧಪಟ್ಟಂಗೆ ಏರಿಯಾ ಯಾವ್ದು ಬರುತ್ತೆ, ಅಂದರೆ ತಾಲೂಕು ಯಾವ್ದು ಬರುತ್ತೆ?
ಕಾರಣ ತಾಲೂಕು ನಮಗೆ ಚನ್ನರಾಯಪಟ್ಟಣ ತಾಲೂಕು ಬರುತ್ತೆ, ಹಿರಿಸಾವೆ ಹೋಬಳಿ ಬರ್ತದೆ.
ಹಾಂ,
ಮನವಿ ಪತ್ರ ಸಾಕಷ್ಟು ಸಲ ಈ ಹಿಂದೆ ಸತ್ಯಭಾಮನವ್ರಿಗೂ ಕೊಟ್ಟಿದ್ದೀವಿ. ಈ ಹಿಂದೆ ಹದಿನಾಲ್ಕನೇ ತಾರೀಕು ಲತಾ ಕುಮಾರಿ ಅವ್ರಿಗೂ ಬರ್ದಿದ್ದೀನಿ. ಅದಕ್ಕಿಂತ ನಮ್ಗೆ ಏನು ಮಾಹಿತಿ ಬಂದಿಲ್ಲ. ಒಂದು ಸರಿನಾದ್ರು ನಮ್ಮ ಗ್ರಾಮಕ್ಕೆ ಭೇಟಿ ಕೊಡಿ ಅಂತ ಬೇಡ್ಕೊಂಡಿದ್ದೀನಿ ನಾನು. ಒಂದು ಸರಿನಾದ್ರು ಗ್ರಾಮಕ್ಕೆ, ಯಾಕಂದ್ರೆ ಗ್ರಾಮದಲ್ಲಿ ನೈರ್ಮಲ್ಯ ಇಲ್ಲ, ಟ್ಯಾಂಕ್ ಅಷ್ಟೊಂದು ಸ್ವಚ್ಛತೆ ಇಲ್ಲ, ಮೋರಿ ಕ್ಲೀನ್ ಇಲ್ಲ. ಇದೆಲ್ಲ ನಾವು ಕರ ಕಟ್ತಾ ಇದೀವಿ. ಕರಕ್ ಮಾತ್ರ ಯಾವುದು ಬ
ಪಂಚಾಯತಿನಾ ಇದು?
ಹೌದು, ಗ್ರಾಮ ಪಂಚಾಯತಿ ಹಿರಿಸಾವೆ ನಮ್ದು.
ಹಾಂ, ಏನು ಮಾಡಿ
ಗ್ರಾಮ ಪಂಚಾಯತಿ ಯಾವುದು ಸೌಲಭ್ಯಗಳು ಕೊಡ್ತಾ ಇಲ್ಲ.
ಗ್ರಾಮ ಪಂಚಾಯತಿಲೂ ಕೊಡ್ತಾ ಇಲ್ವಾ?
ಗ್ರಾಮ ಪಂಚಾಯತಿಲಿ ಏನು ಅಂತಲ್ಲ, ವರ್ಷಕ್ಕೊಂದ್ಸಲಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ.
ನಿಮಗೆ ಬಸ್ ಸೌಕರ್ಯನೂ ಇಲ್ಲ.
ಬಸ್ ಸೌಕರ್ಯ ಇಲ್ವೇ ಇಲ್ಲ, ಖಾಸಗಿ ವಾಹನನೇ.
ಇದಕ್ಕೆ ಸಂಬಂಧಪಟ್ಟಂಗೆ ಇ ಒಗೆ ಮತ್ತೆ ತಾಲೂಕು ಆಫೀಸರ್ ಇರ್ತಲ್ಲ ಅವ್ರಿಗೆ, ಅದು ಹಾಸನ ಇವ್ರಿಗೆ ಯಾರಿಗೆ ಇದು ಕೊಡಿದ್ರೆ ಅದು ಕೊಡಿದ್ರೆ
ಸರ್, ಹಿರಿಸಭೆಗೆ ಬಂದರೆ ಅಷ್ಟೇ ನಾವು ಚನ್ನರಾಯಪಟ್ಟಣ ಹಾಸನಕ್ಕೆ ಭೇಟಿ ಕೊಡ್ಬೋದು. ಇನ್ನು ಧರ್ಮಸ್ಥಳ ಮತ್ತೊಂದು ಮತ್ತೊಂದು ಪ್ರದೇಶಕ್ಕೆ ನಾವು ಭೇಟಿ ಕೊಡ್ಬೋದು ಅಷ್ಟೇ. ಹಿರಿಸಭೆ ಬರೋಕ್ಕೆ ನಮ್ಗೆ ಸೌಲಭ್ಯಗಳಿಲ್ಲ. ಸುಮಾರು ಮೂರು ಕಿಲೋಮೀಟರ್ ಇದೆ ಹಿರಿಸಭೆಯಿಂದ ಗಡಿ ಗ್ರಾಮ ನಮಗೆ.
ಅಲ್ಲ, ನಿಮ್ಮ ಪಂಚಾಯತಿ ಊರಲ್ಲಿ ಕ್ಲೀನ್ ಇಲ್ಲ, ಕ್ಲೀನ್ ಮಾಡ್ತಾ ಇಲ್ಲ ಅನ್ನೋಕ್ಕೆ ನೀವು ಈ ಇ ಒ ತಾಲೂಕು ಆಫೀಸರ್ಗೆ ಯಾರಿಗಾರು ಅಮ್ಮ ತಾಲೂಕು ಆಫೀಸ್ಗೆ
ಹೌದು, ಪಿ ಡಿ ಒಗೂ ಮನವಿ ಕೊಟ್ಟಿದ್ದೀವಿ. ತಾಲೂಕು ಆಫೀಸ್ಗೆ ಮೊನ್ನೆ ಒಂದು ಒಂದು ವೈಯಕ್ತಿಕ ಕಾರಣದಿಂದ ಒಂದು ಅರ್ಜಿ ಕೊಟ್ಟಿದ್ದೆ ತಾಲೂಕು ಆಫೀಸ್ಗೆ. ಇಲ್ಲಿ ಟಪಾಲು ಸ್ವೀಕರಿಸಲೇ ಇಲ್ಲ ಹಿರಿಸಭೆ ಗ್ರಾಮ ಪಂಚಾಯತಿ.
ಹಾಂ ಹಾಂ
ಅದನ್ನ ನಾನು ತಾಲೂಕು ಮಟ್ಟಕ್ಕೆ ಹೋಗಿ ಕೊಟ್ಟಾಗ ಅಲ್ಲಿಂದ ಬಂದು ಗ್ರಾಮವಾಸಿ ವೆರಿಫಿಕೇಶನ್ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಟ್ಟಿಲ್ಲ ಇನ್ನುವೇ. ಯಾವುದೋ ಒಂದು, ಯಾಕೆಂದ್ರೆ ಮನೆ ವಿಚಾರದಲ್ಲಿ ನಾನು ಹೇಳ್ತಾ ಇರೋದು. ಆ ಕಾರಣದಿಂದ ನಮ್ಮ ಗ್ರಾಮಕ್ಕೆ ಭೇಟಿ ಕೊಡಿ. ಡಿ ಸಿ ಅವರನ್ನ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಒಂದು ದಿವಸ ನೀವು ಮಾಡಿಕೊಂಡು ನಮ್ಮ ಗ್ರಾಮಕ್ಕೆ ಭೇಟಿ ಕೊಡಿ, ಸ್ವಚ್ಛತೆ ನೀವು ಕಣ್ಣಿಂದ ನೋಡಿ. ಇಲ್ಲ ನೀವು ಬರೋಕ್ಕಾಗ್ದಿಲ್ವಾ, ನಿಮ್ಮ ಕಡೆಯಿಂದ ಯಾರು ಇಲಾಖೆಗಳು ಇರ್ತಾರಲ್ಲ ಅವ್ರನ್ನ ಕಳಿಸ್ಕೊಡಿ. ಮನವ ಯಾಕೆಂದ್ರೆ ಕಣ್ಣಿಂದ ನೋಡಿದಾಗ ಅಷ್ಟೇ ನೀವು ಅರ್ಥಕೊಳ್ಳೋದು, ಇಲ್ಲ ಅಂದ್ರೆ ನೀವು ಅರ್ಥಕೊಳಕ್ಕಾಗಲ್ಲ. ಬರವಣಿಗೆಯಿಂದ ಏನು ಬದಲಾವಣೆ ಆಗಲ್ಲ, ಕಣ್ಣಿಂದ ನೋಡಿದಾಗ ಅಷ್ಟೇ ಗೊತ್ತಾಗೋದು ಬಡವ ಶ್ರೀಮಂತ ಅಂತ. ಏನು ಕಡಿಮೆ ಮಾಡಿದೀವಿ ನಾವೇನು ನಿಮಗೆ ತೆರಿಗೆ.
ಸುಮಾರು ಹಳ್ಳಿಗಳು ಎಷ್ಟು ಬರ್ತಾವ ಅಲ್ಲಿ?
ಸುಮಾರು ಒಂದು ಏಳೆಂಟು ಹಳ್ಳಿಗಳು ಬರ್ತವೆ.
ಎಂಟು ಹಳ್ಳಿಗಳಿಗೂ ಬಸ್ ಸೌಕರ್ಯ ಇಲ್ಲ.
ಯಾವುದು ಬಸ್ ಇಲ್ಲ.
ಕಿರಿಸಭೆಯಿಂದ ಆಗಿರ್ಬೋದು, ತುಬಿಂಕೆರೆಯಿಂದ ಆಗಿರ್ಬೋದು, ಸಬ್ನಳ್ಳಿ ಆಗಿರ್ಬೋದು, ಕೊತ್ನಳ್ಳಿ ಆಗಿರ್ಬೋದು, ಐರಳ್ಳಿ ಈ ಭಾಗಕ್ಕೆ. ಐರಳ್ಳಿಗೆ ಈಗ ನಾವು ಬರ್ಬೋದೇನೋ, ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಿಟ್ಟಿರ್ಬೋದು, ನನಗೂ ಆ ಕ್ರಮ ಗೊತ್ತಿಲ್ಲ. ಯಾಕೆಂದ್ರೆ ಜುಟ್ನಳ್ಳಿ ಬರೋ ಆ ಭಾಗದಲ್ಲಿ ಬರ್ತಾ ಇರ್ಬೋದು, ನಮ್ಮ ಭಾಗದಲ್ಲಂತೂ ಇಲ್ಲ. ಇದೇ ಕಾರಣ ಆಗಿದೆ.
ಸರಿ ಮಾಡಿ.
ಕೆ ಅಣ್ಣಯ್ಯ, ಕೊತ್ನಳ್ಳಿ, ಲಿಂಗೇಗೌಡ.